ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಅಲ್ಪಸಂಖ್ಯಾತರ ಬಾಲಕರ ವಸತಿ ನಿಲಯಕ್ಕೆ ನುಗ್ಗಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ವಸತಿ ನಿಲಯಕ್ಕೆ ಎಫ್ಯು ಪೂಜಾರ್ ಭೇಟಿ. ಭಟ್ಕಳ ತಾಲೂಕಿನ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ನುಗ್ಗಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ಜಿಲ್ಲಾ ಅಧಿಕಾರಿ ಎಫ್ಯು ಪೂಜಾರ್ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ವಸತಿ ನಿಲಯದ ವ್ಯವಸ್ಥೆಯ ಬಗ್ಗೆ ಪರಿಶೀಲನೆ ನಡೆಸಿ ಮಾತನಾಡಿದ ಅವರು, ಕಳೆದ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಹನ್ನೊಂದು ಮೂವತ್ತರಿಂದ ಹನ್ನೊಂದು ಐವತ್ತರ ನಡುವಿನ ಅವಧಿಯಲ್ಲಿ ನಮ್ಮ ವಸತಿ ನಿಲಯದ ಮೂವರು ವಿದ್ಯಾರ್ಥಿಗಳು ವಸತಿ ನಿಲಯಕ್ಕೆ ಕೀ ಹಾಕಿದ್ದರೂ ಕೂಡ ವಾರ್ಡನ್ ಗಮನಕ್ಕೆ ತಾರದೆ ಹೊರ ಹೋಗಿದ್ದಾರೆ. ಈ ವೇಳೆ ಅಲ್ಲೇ ಹೊರಗಡೆ ಇದ್ದ ಮದ್ಯಪಾನ ಮಾಡಿದ ಮೂವರ ಗುಂಪಿಗೂ ಹಾಗೂ ವಿದ್ಯಾರ್ಥಿಗಳು ವಾಗ್ವಾದ ನಡೆದಿದೆ. ಬಳಿಕ ಅವರು ಮೂವರು ವಿದ್ಯಾರ್ಥಿಗಳನ್ನು ವಸತಿ ನಿಲಯದವರೆಗೆ ಅಟ್ಟಾಡಿಸಿಕೊಂಡು ಹಲ್ಲೆ ನಡೆಸಿದ್ದಾರೆ. ಅದರಲ್ಲಿ ಓರ್ವ ವಿದ್ಯಾರ್ಥಿ ವಸತಿ ನಿಲಯದ ಒಳಗೆ ಬಂದು ಇನ್ನುಳಿದ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದ್ದಾನೆ. ನಂತರ ಎಲ್ಲ ವಿದ್ಯಾರ್ಥಿಗಳು ವಸತಿ ನಿಲಯದ ಗೇಟ್ ತೆರೆದು ಮತ್ತೆ ಅವರೊಂದಿಗೆ ವಾಗ್ವಾದ ನಡೆಸಿದ್ದಾರೆ. ಬಳಿಕ ಮದ್ಯಪಾನ ಮಾಡಿದ ಮೂವರ ಗುಂಪು ವಸತಿ ನಿಲಯದ ಒಳಗೆ ಬಂದು ಬಾಗಿಲು ಬಡಿದು ಒಳನುಗ್ಗಿ ಓರ್ವ ವಿದ್ಯಾರ್ಥಿಯ ಮೇಲೆ ಹಲ್ಲೆ ಮಾಡಿದ್ದಾರೆ. ಬಳಿಕ ವಿಷಯ ತಿಳಿದ ಅಲ್ಪಸಂಖ್ಯಾತ ತಾಲೂಕಾ ಅಧಿಕಾರಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ನಂತರ ಸ್ಥಳಕ್ಕೆ ಬಂದ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಅದೇ ದಿನ ಅವರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಜೊತೆಗೆ ರಾತ್ರಿ ವೇಳೆಯಲ್ಲಿ ಯಾವುದೇ ಮಾಹಿತಿ ನೀಡದೆ ವಸತಿ ನಿಲಯದಿಂದ ಹೊರ ಹೋಗಿದ್ದ ಮೂವರು ವಿದ್ಯಾರ್ಥಿಗಳನ್ನು ಕೂಡ ವಸತಿ ನಿಲಯದಿಂದ ಅಮಾನತು ಮಾಡಿ ಅವರ ಮೇಲೆ ಕ್ರಮ ಕೈಗೊಂಡಿದ್ದೇವೆ ಎಂದ ಅವರು, ಇಂತಹ ಅಹಿತಕರ ಘಟನೆ ನಡೆಯಲು ಕಾರಣವೇನೆಂದು ಪ್ರಶ್ನಿಸಿ ವಸತಿ ನಿಲಯದ ವಾರ್ಡನ್ಗೂ ಕೂಡ ನೋಟಿಸು ನೀಡಿದ್ದೇನೆ. ಅವರಿಂದ ಉತ್ತರ ಬಂದ ಬಳಿಕ ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸುತ್ತೇವೆ ಹಾಗೂ ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ನಡೆಯದಂತೆ ನೋಡಿಕೊಳ್ಳುತ್ತೇನೆ ಎಂದು ಆಶ್ವಾಸನೆಯನ್ನು ನೀಡಿದರು.
ಹ್ಮ್, ನಮಸ್ತೆ ಸರ್, ನನ್ನ ಹೆಸರು ಎಫ್ ಯು ಪೂಜಾರು, ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಕಾರವಾರ. ಆ, ಭಟ್ಕಳದಲ್ಲಿ ನಮ್ಮದು ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲು ಎರಡಿದ್ದಾವೆ, ಒಂದು ಗರ್ಲ್ಸು, ಒಂದು ಬಾಯ್ಸು. ಬಾಯ್ಸ್ ಹಾಸ್ಟೆಲ್ನಲ್ಲಿ ಒಂದು ಘಟನೆ ನಡೀತು. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಹನ್ನೊಂದರಿಂದ ಹನ್ನೊಂದು ಐವತ್ತರವರೆಗೆ ಆ, ನಮ್ಮ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥ ಮೂರು ವಿದ್ಯಾರ್ಥಿಗಳು ನಾವು ಲಾಕ್ ಹಾಕಿದ್ರೂ ಕೂಡ ಕಾವಲುಗಾರನ ಗಮನಕ್ಕೆ ಬಾರದೆ ಹೊರಗಡೆ ಹೋಗಿರ್ತಾರೆ. ತದನಂತರ ಅಲ್ಲಿ ಮದ್ಯದಿಂದ ಕುಡಿರ್ತ ಕುಡಿದಿರ್ತಕ್ಕಂಥ ಒಂದು ಗುಂಪು ಇವರಿಗೆ ಅವರಿಗೆ ವಾಗ್ವಾದ ಆಗ್ತದೆ. ಅವರು ಅಟ್ಟಾಡಿಸ್ಕೊಂಡು ಇಲ್ಲಿ ಹಾಸ್ಟೆಲ್ವರೆಗೂ ಕೂಡ ಬರ್ತಾರೆ. ಬಂದ ನಂತರ ಒಬ್ಬ ವಿದ್ಯಾರ್ಥಿ ಏನು ಮಾಡ್ತಾನೆ, ಕಂಪೌಂಡ್ ದಾಟಿ ಈ ಕಡೆ ಬಂದು ಎಲ್ಲ ವಿದ್ಯಾರ್ಥಿಗಳನ್ನು ಮತ್ತು ಕಾವಲುಗಾರನನ್ನು ವಿಷಯ ಮುಟ್ಟಿಸ್ತಾನೆ. ಆಗ ಕಾವಲುಗಾರರು ಮತ್ತು ವಿದ್ಯಾರ್ಥಿಗಳು ಸೇರಿ ಆ ಗೇಟನ್ನು ಓಪನ್ ಮಾಡಿ ಮತ್ತೆ ವಾಗ್ವಾದವನ್ನು ಮಾಡ್ತಾರೆ. ಆನಂತರ ಮೂರು ಜನ ಏನು ಹೊರಗಡೆ ಇರ್ತಕ್ಕಂಥ ಜನ ಏನು ಮಾಡಿದರು, ಒಳಗಡೆ ಬಂದು ಮತ್ತೆ ಇಲ್ಲಿ ಗಲಾಟೆಯನ್ನು ಮಾಡ್ತಾರೆ, ಕದಗಳನ್ನು ಒದಿತಾರೆ. ಜೊತೆಗೆ ಒಬ್ಬ ವಿದ್ಯಾರ್ಥಿಗೂ ಕೂಡ ಬಡಿದು ಪೆಟ್ಟು ಕೂಡ ಆಗ್ತದೆ. ಈ ಘಟನೆ ನಡೀತಕ್ಕಂಥ ಸಂದರ್ಭದೊಳಗನ ಇಮಿಡಿಯೇಟಾಗಿ ತಾಲೂಕು ವಿಸ್ತರಣೆ ಅಧಿಕಾರಿಗಳಿಗೆ ಗೊತ್ತಾಗ್ತದೆ. ಅವರು ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಹದಿನೈದು ನಿಮಿಷದಲ್ಲಿಯೇ ಕೂಡ ಇಮಿಡಿಯೇಟಾಗಿ ಪೊಲೀಸರು ಇದಕ್ಕೆ ಸ್ಪಂದನೆ ಮಾಡಿ ಅವ್ರು ಯಾರು ಗಲಾಟೆ ಮಾಡ್ತಾ ಇದ್ದಾರೆ ಅವರನ್ನು ಅರೆಸ್ಟ್ ಮಾಡಿಕೊಂಡು, ಜೊತೆಗೆ ಅವು ಆ ದಿನವೇ ನಮ್ಮ ನಿಲಯ ಪಾಲಕರು ಕೂಡ ಎಫ್ ಐ ಆರನ್ನು ಮಾಡ್ತಾರೆ. ಎಫ್ ಐ ಆರ್ ಮಾಡಿ ಕೂಡ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಜೊತೆಗೆ ಈ ಘಟನೆಗೆ ಸಂಬಂಧಿಸಿದಂಥ ಮೂರು ವಿದ್ಯಾರ್ಥಿಗಳು ಏನಿದ್ರು ಅವರನ್ನು ಕೂಡ ನಾವು ಹಾಸ್ಟೆಲ್ನಿಂದ ಕೂಡ ಅಮಾನತು ಕೂಡ ಮಾಡಲಾಗಿದೆ. ಯಾಕಂದ್ರೆ ಆ ಟೈಮು ಹೇಳ್ದೆ ಕೇಳ್ದೆ ಹೋಗಬಾರ್ದು, ಹೋದರು. ಜೊತೆಗೆ ಇಲ್ಲಿರ್ತಕ್ಕಂಥ ನಿಲಯ ಪಾಲಕರನ್ನು ಕೂಡ ಅವರಿಗೆ ಒಂದು ನೋಟಿಸನ್ನು ಕೂಡ ನೀಡಿದ್ದೀನಿ. ಈ ಥರ ಘಟನೆ ಆಗಲಿಕ್ಕೆ ಏನು ಕಾರಣ, ನೀವು ಎಲ್ಲಿದ್ರಿ ಅಂತಕ್ಕಂಥದ್ದನ್ನು ಕೂಡ ಅವರು ಉತ್ತರ ಕೊಡಲಿಕ್ಕೆ ಇವತ್ತು ಲಾಸ್ಟ್ ಇದೆ. ಉತ್ತರ ಬಂದ ನಂತರ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತರ್ತೇನೆ. ಜೊತೆಗೆ ಈ ಥರ ಸಮಸ್ಯೆ ಆಗದ ಹಾಗೆ ಮಕ್ಕಳಿಗೂ ಕೂಡ ನಮ್ಮ ಮನೋಧೈರ್ಯದಿಂದ ಇರಲಿಕ್ಕೆ ಹೇಳಿದ್ದೀನಿ. ಇನ್ನೂ ಕೂಡ ಸೆಕ್ಯೂರಿಟಿ ಹೆಚ್ಚಿಗೆ ಮಾಡಲಿಕ್ಕೆ ಮತ್ತು ಪೊಲೀಸರವರನ್ನು ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ರಾತ್ರಿ ಗಸ್ತನ್ನು ಮಾಡಲಿಕ್ಕೆ ಕೂಡ ಸೂಚನೆಯನ್ನು ಮಾಡಿರ್ತೇನೆ. ಈ ಥರ ಆಗದಂಗೆ ಎಲ್ಲ ಕ್ರಮಗಳನ್ನು ಕೈ.
Karavali Samachara news bureau.